Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತ ಮೊಹಮ್ಮದ್ ಪೈಗಂಬರ್ ಅವರ ಹಬ್ಬವನ್ನ ಬಹಳ ಮಾನ್ವಿ ತಾಲೂಕಿನಲ್ಲಿ, ಮಾನ್ವಿ ಪಟ್ಟಣದಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶ ಏನಿದೆ, ಶಾಂತಿಯಿಂದ ಬದುಕಬೇಕು, ಸಹಬಾಳ್ವೆಯಿಂದ ಬದುಕಬೇಕು, ಸುವ್ಯವಸ್ಥೆಯಿಂದ ಬದುಕಬೇಕಂತೇಳಿ ಅವ್ರು ಏನು ಸಂದೇಶ ಕೊಟ್ಟಿದ್ದಾರೆ, ಅದನ್ನ ಪಾಲನೆ ಮಾಡೋದ್ರ ಮೂಲಕ ಅವರ ಜನ್ಮ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಂತೇಳಿ ಸಂದರ್ಭ ಕೇಳ್ಕೊಂಡು, ಮಾನವೀಯ ಮೌಲ್ಯಗಳಿರ್ತವೆ. ನಾವೆಲ್ಲ ಮಾನ್ವಿ ಪಟ್ಟಣದಲ್ಲಿ, ಮಾನ್ವಿ ತಾಲೂಕಿನಲ್ಲಿ ವಾಸ ಮಾಡ್ತಕ್ಕಂಥ ನಾವೆಲ್ಲರೂ ಮುಸಲ್ಮಾನ್ ಬಾಂಧವಗಳಿರ್ಬೋದು, ಹಿಂದೂಗಳಿರ್ಬೋದು, ಕ್ರೈಸ್ತರು ಇರ್ಬೋದು, ನಾವೆಲ್ಲರೂ ಮನುಷ್ಯರು. ಮಾನವೀಯ ಮೌಲ್ಯಗಳಿಂದವೇ ಪ್ರೀತಿ, ವಿಶ್ವಾಸ, ಸ್ನೇಹ. ಪ್ರೀತಿಯಿಂದ, ವಿಶ್ವಾಸದಿಂದ, ಸ್ನೇಹದಿಂದ ಬದುಕತಕ್ಕಂಥ ಕೆಲಸ ನಾವು ಮಾಡಿದಾಗ ಮಾತ್ರ ಮೊಹಮ್ಮದ್ ಪೈಗಂಬರ್ ಅವರ ಶಾಂತಿ ಸಂದೇಶ ಏನಿದೆ ಅದನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಿದಾಗ ಮಾತ್ರ ಅವರ ಒಂದು ಜನ್ಮ ದಿನಾಚರಣೆಗೆ ಅರ್ಥ ಬರ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೆಲ್ಲ ಮಾನ್ವಿಯಲ್ಲಿ ವಾಸ ಮಾಡ್ತಕ್ಕಂಥ ನಾವೆಲ್ಲರೂ ಜಾತಿ ವರ್ಗದವರು. ಇವತ್ತು ಎಲ್ಲ ಹಬ್ಬಗಳಲ್ಲಿ ಎಲ್ಲ ಜಾತಿ ವರ್ಗದವರು ನಾವೆಲ್ಲರೂ ಸೇರಿ ಭಾಗವಹಿಸುವ ಮೂಲಕ, ಇವತ್ತು ಭಾಗವಹಿಸ್ಬೇಕಂದ್ರೆ ಮನಸ್ಸಿದ್ರೆ ಮಾತ್ರ ಆ ಮನುಷ್ಯ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾನೆ. ಮನಸ್ಸು ಮುಖ್ಯ. ನಾವೆಲ್ಲರೂ ಸ್ವಚ್ಛ ಹೃದಯದಿಂದ ಎಲ್ಲ ಕಾರ್ಯಕ್ರಮದಲ್ಲಿ, ಇವತ್ತು ಮುಸಲ್ಮಾನ್ ಕಾರ್ಯಕ್ರಮ ಇರ್ಬೋದು, ಹಿಂದೂಗಳ ಹಬ್ಬದಲ್ಲಿ ಇರ್ಬೋದು, ಕ್ರಿಶ್ಚಿಯನ್ಗಳ ಹಬ್ಬದಲ್ಲಿ ಇರ್ಬೋದು. ಇವತ್ತು ನಿಮ್ಗೆಲ್ಲ ಒಂದು ಜ್ಞಾಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಾನು 2018ರಲ್ಲಿ ಶಾಸಕನಾಗಿ ಆಯ್ಕೆ ಆದ್ಮೇಲೆ ಯಾರು ಬಹುಶಃ ನಾನು ಶಾಸಕನಾದ್ಮೇಲೆ ಎಲ್ಲರೂ ಏನಪ್ಪಾ ಅಂದ್ರೆ, ಏನಪ್ಪಾ ತಪ್ಪು ಸಂದೇಶ, ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಏನ್ ತಪ್ಪು ಸಂದೇಶ ಕೊಟ್ಟಿದ್ರು ಸಮಾಜ. ಆಮೇಲೆ ಅವ್ರಿಗೆ ಗೊತ್ತಾಯ್ತು ಮೊಹಮ್ಮದ್ ಪೈಗಂಬರ್ ಅವರು ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅಂತ. ಇವತ್ತು ಅದೇ ರೀತಿ ವೆಂಕಟ ನಾಯಕರ ಬಗ್ಗೆ ಬಹಳಷ್ಟು ಅಪಪ್ರಚಾರ. ವೆಂಕಟ ನಾಯಕ್ ಬಂದ್ಬಿಟ್ರೆ ಆಯ್ತಪ್ಪ, ಹಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ, ಹಂಗ್ ಮಾಡ್ತಾನೆ. ಏನ್ ಮಾಡೋದಲ್ಲ, ಅವೆಲ್ಲ ಮನುಷ್ಯರು. ಮಾನವೀಯ ಮೌಲ್ಯಗಳನ್ನ ನಮ್ಮ ಹಿರಿಯರು ಇವತ್ತ ಸಯ್ಯದ್ ಹುಸೇನ್ ಮುತವಲ್ಲಿ ಅವರ ತಾತ್ಮರು ಇರ್ಬೋದು, ನಮ್ಮ ತಾತ್ಮರು ಇರ್ಬೋದು, ಅವ್ರ ಮಾರ್ಗದರ್ಶನ ಹಾಕ್ಬಿಟ್ಟಿದ್ದಾರೆ. ಅದೇ ಮಾರ್ಗದಲ್ಲಿ ನಡೀತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ಬೇಕಾಗ್ತದೆ. ಆ ದಾರಿ ಬಿಟ್ಟು ಬೇರೆ ದಾರಿಗೆ ಹೋಗಿ ಬರೋದಿಲ್ಲ ನಾವು. ಇವತ್ತ ಆ ನಿಟ್ಟಿನಲ್ಲಿ 2018ರಲ್ಲಿ ಶಾಸಕನಾಗಿ ಆಯ್ಕೆ ಆದಾಗ ಸೀದಾ ನಾವು ಮಾರಮ್ಮಗುಡಿಗೆ ಹೋದ್ವಿ. ಮೆರವಣಿಗೆ ಮಾರಮ್ಮಗುಡಿಗೆ ಹೋಯ್ತು. ಅದಾದ್ಮೇಲೆ ಎಲ್ಲೋಯ್ತು? ಚರ್ಚಿಗೆ ಹೋಯ್ತು. ಚರ್ಚಿಗೆ ಹೋದ್ಮೇಲೆ ಈ ಸಿಮೆಂಟ್ ರೋಡ್ ಇರ್ತಕ್ಕಂಥ ಮಸೀದಿ, ಯಾವ ಮಸೀದಿ ಅಂತ?
ಮಸೀದಿಗೆ ಬಂದೆ ನಾನು. ಇಲ್ಲಿಂದ ಹನುಮಂತ ಹೋಗಿ ಕಲ್ಮಠಕ್ಕೆ ಹೋಗಿ ನಮ್ಮ ಮನೆಗೆ ಹೋದೆ ನಾನು. ರಾತ್ರಿ 11:30 ಆಗಿತ್ತು. 11:30ಗೆ ನಮ್ಮ ತಾತವರಿಗೆ, ನಮ್ಮ ಅಪ್ಪವರಿಗೆ, ನಮ್ಮ ಚಿಕ್ಕಪ್ಪವರಿಗೆ ಅವಾಗ 11:30ಗೆ ಹೋಗಿ ಕಾಯ ಬಿಟ್ಕೊಂಡು ಬಂದು ಬೆಳಗ್ಗೆ ಬೆಂಗಳೂರು ಹೋಗ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. 5 ವರ್ಷ ಆಡಳಿತ ಮಾಡಿದ್ವಿ. 5 ವರ್ಷದಲ್ಲಿ ಯಾವುದೇ ಜಾತಿ ಜನಾಂಗದವರಿಗೆ ತೊಂದರೆ ಏನಾದ್ರು ಕೊಟ್ಟಿದ್ವಿ? ಇಲ್ಲ. ಎಲ್ಲರೂ ಅಣ್ಣತಮ್ಮರಾಗಿ ನಡೀತೀವಿ ಅಂತ ಹೇಳಿದ್ವಿ. ಆ ಜೀವನದ ಏನು ಇವತ್ತು ಸೈಯದ್ ಸಜ್ಜಾದ್ ಹುಸೇನ್ ಮತ್ತವಲ್ಲಿ ಅವರ ತಾತ್ನೂರು, ನಮ್ಮ ತಾತ್ನೂರು, ಇವತ್ತೆಲ್ಲ ನಮ್ಮ ಉತ್ತಮಠ ತಾತ್ನೂರು ತಂದೆಯವರು ಗುರುಪ್ರಕಾಶ್ ತಾತ್ನೂರು ಎಲ್ಲರೂ ಅವ್ರು ಏನು ಯಜಮಾನರ ಮಾರ್ಗದರ್ಶನ ಕೊಟ್ಟಿದ್ದಾರೆ, ಯಾವ ರೀತಿ ನಡ್ಕೋಬೇಕು ನಾವೆಲ್ಲರೂ ಹಿಂದೂಗಳು.
हम सब पर। मोहतरम सामीन इकराम, आज के इस महफिल में हमारे सभी बुजुर्ग, हमारे सभी हिंदू भाई, मुस्लिम भाई, सभी लीडरान यहाँ पर तशरीफ फरमा है। इस मौके पर मैं उन सभी भाइयों का, मैं उनका शुक्रिया बजा लाता हूँ। साथ ही साथ हमारे इस शहर मानवी के इस मोहल्ले के नौजवानों ने जो खिदमत अंजाम दिया है, जिन्होंने आज दोपहर में तमाम हाजिरीन के लिए यहाँ पर खाने का इंतजाम किया गया है और नौजवानों ने अपनी जवानी का सबूत देते हुए खून को पेश कर कर ये बताया है, ये पैगाम दिया है, आए लोगों, हम उस नबी के उम्मती हैं जो अमन और अमान को लेकर दुनिया में मबूस फरमाए हैं। हम उस रसूल के उम्मत हैं। कुरान कहता है मेरे रसूल की शान में, वइन्नका अला खुलुकिन अज़ीम, ऐ मेरे प्यारे हबीब, आप बेहतरीन अखलाक पर दुनिया में मबूस हुए हैं। हम उस पैगंबर के उम्मती होने की हैसियत से, मैं उनकी आल होने की हैसियत से, जिन्हों नौजवान भाइयों ने जो कोई यहाँ पर अपना खून देकर ये पैगाम दिया है, सरकार की शान के खातिर खून तो क्या अपनी जान देने के लिए भी तैयार है। ये पैगाम हमारे नौजवानों ने दिया है। आज के इस हजरत टीपू सुल्तान चौक के तमाम नौजवानों ने, गयूर मुसलमानों ने ये पैगाम दिया है। ये नहीं देखा, अब जितना खून यहाँ पर दिया गया है, ये खून सिर्फ मुसलमानों के लिए इस्तेमाल नहीं किया जाएगा, सभी इंसानों के लिए इस्तेमाल में आएगा ये खून। सभी इंसानों के लिए ये खून, हिंदू भाई, मुस्लिम भाई, सिख भाई, ईसाई भाई, हर एक भाई के लिए ये खून इस्तेमाल में आएगा। मैं आज इस अजीम मौके पर मैं अपने तमाम भाइयों का, तमाम नौजवानों का तहे दिली के साथ शुक्र बजा लाते हुए अल्लाह ताला से दुआ करता हूँ, अल्लाह ताला हमारे इन नौजवानों को, हमारे इन दौलतमंदों को और दौलत अता फरमाए। इसी तरह।
ಮೊಹರಂ ಇದು ಮೊಹಮ್ಮದ್ ಪೈಗಂಬರ್ರವರ ಸಂದೇಶಗಳೇನಿವೆ, ಆ ಸಂದೇಶಗಳನ್ನು ನಾನು ಹೀಗೆ ಮನೆಗೆ ಹೋಗುವಾಗ ಕೇಳ್ತಾ ಇದ್ದೆ. ಒಬ್ಬರು ಹೇಳ್ತಾ ಇದ್ರು, ಅನ್ನದ ಅಗಳನ್ನು ನೀವು ವೇಸ್ಟ್ ಮಾಡಬೇಡಿ ಅಂತಕ್ಕಂಥ ಶಬ್ದಗಳನ್ನು ಹೇಳ್ತಾ ಇದ್ರು. ಅನ್ನದ ಅಗಳನ್ನು ಹುಡುಗರಿಗೆ ಎಷ್ಟು ಬೇಕು ಅಷ್ಟು ಊಟ ಮಾಡಿಸ್ರಿ, ನಿಮಗೆ ಎಷ್ಟು ಬೇಕು ಅಷ್ಟು ಊಟ ಮಾಡಿಸ್ರಿ, ಆ ಅನ್ನ ಸಂಪತ್ತನ್ನು ಕಳಿಬೇಡ್ರಿ ಅಂತಕ್ಕಂಥದ್ದೇ ಪೈಗಂಬರರ ಸಂದೇಶ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹೇಗೆ ಒಂದು ಸಹಾನುಭೂತಿ, ಒಂದು ದಯೆ, ದಾಕ್ಷಿಣ್ಯ ಎಲ್ಲವುಗಳನ್ನ ಸಂದೇಶದ ಮೂಲಕ ಹೇಳಿರ್ತಕ್ಕಂಥ ಕೊಟ್ಟ ಕೊನೆಯ ಪ್ರವಾದಿ ಅಂದ್ರೆ ಮೊಹಮ್ಮದ್ ಪೈಗಂಬರ್, ಕಟ್ಟ ಕಡೆಯ ಪೈಗಂಬರ್ರವರು. ಅವರು ಹೇಳ್ತಕ್ಕಂಥ ಸಂದೇಶಗಳು ಇವತ್ತು ಏನಿವೆ ಈಗಾಗಲೇ ಹೇಳಿದ್ರು. ಪ್ರವಾದಿಗಳಾಗಲಿ, ಸಂತರಾಗಲಿ, ಅಥವಾ ಯಹೂದಿಗಳಾಗಲಿ, ಅಥವಾ ಯಾರೇ ಆಗಲಿ, ದಾಸರಾಗಲಿ, ಶರಣರಾಗಲಿ, ಯಾರಾದರೂ ಕೂಡ ರಕ್ತದ ಮಾನವರೇ ಅಂತಕ್ಕಂಥ ಮನುಷ್ಯನ ಒಂದು ವಿಷಯವನ್ನು ಸಜ್ಜಾದ್ ಸ್ವಾಮಿ ಹೇಳಿದರು. ಎಲ್ಲರ ಮೈಯಲ್ಲೂ ರಕ್ತ, ಆದರೆ ದಾಸರಿಗೆ, ಶರಣರಿಗೆ, ಪ್ರವಾದಿಗಳಿಗೆ ಅವರಿಗೆ ದೇವಮಾನವ ಅಂತಕ್ಕಂಥ ಒಂದು ಬಿರುದನ್ನು ನಾವು ಕೊಡ್ತಾ ಇದ್ದೇವೆ. ಅಂತಹ ದೇವಮಾನವರ ಒಂದು ಹಬ್ಬವನ್ನು ಇವತ್ತು ಬಹಳ ವಿಜೃಂಭಣೆಯಿಂದ ನೀವು ಎಲ್ಲ ಆಚರಿಸೋದು ನೋಡಿದ್ರೆ ಇಲ್ಲಿ ಎಂತಹ ಒಂದು ಸಂಘಟನಾ ಶಕ್ತಿ ಇದೆ, ವಿವೇಚನಾ ಶಕ್ತಿ ಇದೆ. ಇದಕ್ಕೆಲ್ಲ ರೂವಾರಿಗಳಾಗಿರ್ತಕ್ಕಂಥ ಸಜ್ಜಾದ್ ಹುಸೇನ್ ಮೊದಲು ಮತ್ವಾಲೆ ಸಾಹೇಬರು ನಿಜವಾಗಿಯೂ ಅವರು ನಿನ್ನೆಯಿಂದ ನಮಗೆ ಕಳಕಳಿಯಿಂದ ನೀವು ಕೂಡ ಬರಬೇಕು ಅಂತಕ್ಕಂಥ ಒಂದು ಸಂದೇಶ ನೀಡಿದರು. ಆ ರೀತಿಯಲ್ಲಿ ನಾವು ಬೇರೆ ಕಡೆ ರಾಯಚೂರು ಮತ್ತು ಬೆಂಗಳೂರುಗಳಲ್ಲಿ ಬೇರೆ ಕಾರ್ಯಕ್ರಮಗಳಿದ್ದರೂ ಕೂಡ ಇವತ್ತು ಕಾಕತಾಳೀಯ, ಇವತ್ತು ಸರ್ವಪಲ್ಲಿ ರಾಧಾಕೃಷ್ಣರವರ ಜಯಂತಿ ಕೂಡ. ಸರ್ವಪಲ್ಲಿ ರಾಧಾಕೃಷ್ಣರು ಯಾರು ಅಂತ ಹೇಳಿದ್ರೆ ಭರತ ಖಂಡದ ಎರಡನೇ ರಾಷ್ಟ್ರಪತಿ. ಆದ್ರಿಂದ ಸಮಯ ಬಹಳ ಆಗಿದೆ. ಅಂತಹ ರಾಷ್ಟ್ರಪತಿಯಾಗಿದ್ದ ಸರ್ವಪಲ್ಲಿ ರಾಧಾಕೃಷ್ಣರವರು ನನ್ನ ಜಯಂತಿಯನ್ನು ನನ್ನ ಹೆಸರಿನಿಂದ ಬೇಡ, ಶಿಕ್ಷಕರ ಹೆಸರಿನಿಂದ ಬೇಡ, ಬೇರೆ ಮಾಡುವ ಅಂತಕ್ಕಂಥದ್ದು ಸಂದೇಶವನ್ನು ಹೇಳಿದ್ದಕ್ಕಾಗಿ ಇವತ್ತು ಶಿಕ್ಷಕರ ಸಂದೇಶವನ್ನು ನಾವು ಸಾರಿ ಸಾರಿ ಹೇಳ್ತಾ ಇದ್ದೇವೆ. ಇಲ್ಲಿ ನಮಗೆ ಓದಿಸಿರ್ತಕ್ಕಂಥ ಎಲ್ಲ ನಾವು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.